ಎಲ್ರಿಗೂ ನಮಸ್ಕಾರ. ಇದು ಕಾಂಪಿಟೇಟಿವ್ ವರ್ಲ್ಡ್. ಸ್ಪರ್ಧೆ ಅನ್ನೋದು ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ, ಪ್ರತಿಯೊಂದು ಹಂತದಲ್ಲೂ, ಪ್ರತಿಯೊಂದು ದಿನಾನೂ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರ ಬಾಯಲ್ಲೂ ಈ ಮಾತು ಕೇಳ್ತಿರ್ತೀವಿ, ಈಗಂತೂ ಎಲ್ಲ ಕಡೆ ಕಾಂಪಿಟೇಷನಪ್ಪ, ಎಲ್ಲರೂ ಮುಂದುವರಿಬೇಕು ಅಂತ ಕಾಯ್ತಾ ಇರೋರೆ, ಯಾರಿಗೆ ತಾನೇ ಸ್ಟ್ಯಾಗ್ನೆಂಟಾಗಿ ಒಂದೇ ಕಡೆ ನಿಂತ್ಕೊಳ್ಳೋಕೆ ಇಷ್ಟ ಇರುತ್ತೆ ಅಲ್ವಾ? ಸೊ ಹಾಗಿದ್ದಾಗ ಕಾಂಪಿಟೇಷನ್ ಅನ್ನೋದು ಸಹಜ. ಆ ಕಾಂಪಿಟೇಷನಲ್ಲಿ ಸ್ಪರ್ಧಾರ್ಥಿಗಳೇ ಇಲ್ಲ ಅಂದರೆ ಅದೊಂದು ಸ್ಪರ್ಧೆನೇ ಅಲ್ಲ ಅಲ್ವಾ? ಹಾಗೆಯೇ ನಾನು ಡಿಗ್ರಿ ಮಾಡಬೇಕಿದ್ರೆ ನಮ್ಮ ಬಾಟ್ನಿ ಪ್ರೊಫೆಸರ್ ಒಬ್ಬರು ಹೇಳ್ತಿದ್ರು, ಒಂದು ಹೆಣ್ಣು ಋತುಮತಿಯಾದಾಗಿಂದ, ಅಂದರೆ ಪ್ಯುಬರ್ಟಿ ಸ್ಟೇಜ್ ತಲುಪಿದಾಗಿಂದ ಅವಳ ಮೆನೋಪಾಸ್ ಆಗೋವರೆಗೂ ತಿಂಗಳಿಗೆ ಒಂದರಂತೆ ಎಷ್ಟು ಓವಾ ಪ್ರೊಡಕ್ಷನ್ ಆಗುತ್ತೆ ಅಲ್ವಾ? ಅದರಲ್ಲಿ ಎಲ್ಲಾನು ಬಿಟ್ಟು ನಾವೇ ಝೈಗೋಟಾಗಿ, ಝೈಗೋಟಿಂದ ಎಂಬ್ರಿಯೋ ಫಾರ್ಮ್ ಆಗಿ, ಎಂಬ್ರಿಯೋಯಿಂದ ಫೀಟಸ್ ಆಗಿ, ಫೀಟಸಿಂದ ಒಂದು ಮಗು ಆಗಿ ಇಷ್ಟು ದೊಡ್ಡವರಾಗಿ ಬಂದಿರ್ತೀವಿ. ಅಂದರೆ ಅಲ್ಲೇ ನಾವು ಕಾಂಪಿಟೇಷನ್ನ ವಿನ್ ಆಗಿ ಬಂದಿರೋರು ಅಂತ ತಾನೇ ಅರ್ಥ. ಹಾಗಿದ್ಮೇಲೆ ನಾವು ಸೆಲೆಕ್ಟ್ ಆಗಿ ಬಂದಿದ್ದೀವಿ ಅಂತ ಅಂದಮೇಲೆ ನಾವಿಲ್ಲೇನೋ ಮಾಡೋಕ್ಕೆ ಬಂದಿರ್ತೀವಿ ಅಲ್ವಾ? So we are the winners, but at different stages. ಇದನ್ನೇ ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ, ಲಕ್ಷಾಂತರ ವೀರ್ಯಾಣುಗಳು ಬಿಡುಗಡೆ ಆದಾಗ ಅದರಲ್ಲಿ ಒಂದು ಮಾತ್ರ ಓವಮ್ನ ತಲುಪಿ ಅದು ಝೈಗೋಟ್ ಫಾರ್ಮೇಷನ್ ಆಗೋದಕ್ಕೆ ಸಾಧ್ಯ. ಆ ಲಕ್ಷಾಂತರ ಜನಗಳ ಜೊತೆ ಕಾಂಪಿಟೇಷನ್ ಮಾಡಿ ಒಂದು ವೀರ್ಯಾಣು ಗೆದ್ದು ನಾವಾಗಿರ್ತೀವಿ ಅಲ್ವಾ? So we are the winners there only. ನಾವು ಅಲ್ಲೇ ಗೆದ್ದಿದ್ದೀವಿ ಅಂದಮೇಲೆ ಇಲ್ಲೂ ನಾವು ಗೆಲ್ಲಕ್ಕೆ ಬಂದಿರ್ತೀವಿ. ಸೊ ನಮ್ಮ ಪರಿಶ್ರಮ, ತಾಳ್ಮೆ ಹಾಗೂ ಪಾಸಿಟಿವ್ ಹೆಲ್ದಿ ಆ್ಯಟಿಟ್ಯೂಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ನಾನು ಏನು ಹೇಳ್ತಿದ್ದೀನಿ ಅಂದರೆ, ಕಾಂಪಿಟೇಟಿವ್ ವರ್ಲ್ಡ್ ಅಂತ ಎಲ್ಲರ ಬಾಯಲ್ಲೂ ಕೇಳ್ತಿರ್ತೀವಿ. ನಮ್ಮ ಮಕ್ಕಳಿಗೂ ನಾವು ಅದನ್ನೇ ಹೇಳ್ತಿರ್ತೀವಿ, ಈಗಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನೀನು ಈ ಥರ ಎಲ್ಲ ಓದಿದ್ರೆ, ಇಷ್ಟು ಸ್ಲೋ ಆಗಿದ್ರೆ ನೀನು ಹೆಂಗೆ ಸರ್ವೈವ್ ಆಗ್ತೀಯಾ ಅಂತ ಹೇಳ್ತಿರ್ತೀವಿ, ಬೈತಿರ್ತೀವಿ. ಈವನ್ ನಮಗೂ ಹೇಳ್ತಿರ್ತಾರೆ, ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಇಷ್ಟು ಸ್ಲೋ ಆದರೆ ಹೆಂಗೆ ಸರ್ವೈವ್ ಆಗ್ತೀರಾ, ಹಿಂದೆ ಉಳಿದು ಬಿಡ್ತೀರಾ ಅಂತ ಹೇಳ್ತಿರ್ತಾರೆ. ಸೊ ಅದು ನಿಜಾನೇ, ಕಾಲಕ್ಕೆ ತಕ್ಕಂಗೆ ಅಪ್ಗ್ರೇಡ್ ಆಗಬೇಕು. ಯಾರು ಅಪ್ಡೇಟ್ ಆಗಿ ಕಾಲದ ಜೊತೆ ಮುಂದೆ ಹೋಗ್ತಾರೋ ಅವ್ರು ಮಾತ್ರ ಪ್ರೆಸೆಂಟಲ್ಲಿ ಬದುಕೋದಿಕ್ಕೆ ಸಾಧ್ಯ. ಅಂದರೆ ವರ್ತಮಾನದಲ್ಲಿ ನಮ್ಮ ಒಂದು ಛಾಪನ್ನು ಮೂಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಾವು ಹುಟ್ಟುತ್ತಾನೆ ಗೆದ್ದು ಬಂದಿದ್ದೀವಿ. ಸೊ ಗೆಲುವು ಅಂದರೆ ಯಾವುದೋ ಒಂದು ಸ್ಪರ್ಧೆಯಲ್ಲಿ ಸ್ಪರ್ಧಿಗಳಾಗಿ ಭಾಗವಹಿಸಿ ಗೆದ್ದು ಬೀಗೋದು ಮಾತ್ರ ಅಲ್ಲ.
ಜೀವನದಲ್ಲಿ ಅಂದರೆ ನಮ್ಮ ದಿನನಿತ್ಯದ ದೈನಂದಿನ ಜೀವನವನ್ನು ಸುಗಮವಾಗಿ ಸಾಗಿಸ್ಕೊಂಡು ಹೋಗೋದು, ಖುಷಿಯಿಂದ ಇರೋದು, ನಮ್ಮ ಸುತ್ತ ಇರೋರನ್ನ ಖುಷಿಯಾಗಿಟ್ಕೊಳ್ಳೋದು, ಅದು ಕೂಡ ಒಂದು ರೀತಿಯಾಗಿ ಗೆಲುವು ಅಂತಲೇ ಹೇಳ್ಬೋದು. ಪರ್ಸ್ನಲ್ ಆ್ಯಂಡ್ ಫ್ಯಾಮಿಲಿ ಲೈಫ್ ಅದ್ರ ಜೊತೆಗೆ ನಮ್ಮ ವರ್ಕ್ ಸ್ಪೇಸನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದು ಕೂಡ ಒಂದು ರೀತಿ ವಿನ್ನರ್ಸ್ ಲೈಫ್ ಅಂತಲೇ ಹೇಳ್ಬೋದು. ನೀವೇನು ಹೇಳ್ತೀರಿ ಸ್ನೇಹಿತರೆ?